ರಾಜ್ಯದಲ್ಲಿ ಮತ್ತೆ ಕೊರೋನಾ ಬಿಗ್ ಶಾಕ್ ನೀಡ್ತಾ ಇದೆ. ಕೊರೋನಾ ಪಾಸಿಟಿವ್ ಕೇಸ್ಗಳ ಸಂಖ್ಯೆ ಕೂಡ ಏರಿಕೆ ಆಗ್ತಾ ಇದೆ. ಕೇರಳದಲ್ಲಿ ದಿಢೀರನೆ ಏರಿಕೆ ಆಗ್ತಾ ಇರುವಂತದ್ದು ಕೊರೋನಾ ಮೀಟರ್. ನಾಳೆ ರಾಜ್ಯದಲ್ಲಿ ಕೊರೋನಾ ತುರ್ತು ಮೀಟಿಂಗ್ ಅನ್ನ ಕೂಡ ಏರ್ಪಡಿಸಲಾಗಿದೆ. ಆರೋಗ್ಯ ಸಚಿವರ ಜೊತೆಯಲ್ಲಿ ತಾಂತ್ರಿಕ ಸಲಹಾ ಸಮಿತಿ ಸಭೆಯನ್ನ ಮಾಡಲಾಗುತ್ತೆ. ಡಾಕ್ಟರ್ ರವಿ ಅವರ ನೇತೃತ್ವದಲ್ಲಿ ಇನ್ನು ತಾಂತ್ರಿಕ ಸಲಹಾ ಸಮಿತಿಯಲ್ಲಿ ಚರ್ಚೆಯನ್ನ ನಡೆಸಲಾಗುತ್ತೆ. ಮುನ್ನೆಚ್ಚರಿಕೆಯ ಕ್ರಮವನ್ನ ಕೈಗೊಳ್ಳುವಂತಹ ಸಂಬಂಧವಾಗಿ ಮೀಟಿಂಗ್ ಅನ್ನ ಏರ್ಪಡಿಸಲಾಗಿದೆ. ನ್ಯೂ ಇಯರ್ಗೆ ಕೊರೋನಾ ಟಫ್ ರೂಲ್ಸ್ ಬರುತ್ತಾ ಅನ್ನುವಂತಹ ಪ್ರಶ್ನೆ ಇರುವಂತದ್ದು. ಈ ಮೀಟಿಂಗ್ ಆದಂತಹ ನಂತರ ಏನಾದ್ರೂ ಕೊರೋನಾ ಟಫ್ ರೂಲ್ಸ್ ಅನ್ನ ಬಿಡುಗಡೆ ಮಾಡಲಾಗುತ್ತಾ, ಮಾರ್ಗಸೂಚಿಗಳನ್ನ ನೀಡಲಾಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಕ್ರಿಸ್ಮಸ್ ನಿಂದಲೇ ಈ ರೂಲ್ಸ್ ಜಾರಿಗೆ ಬರುತ್ತಾ, ಇನ್ನು ನಾಳೆ ನಡೆಯುವಂತಹ ಸಭೆಯಲ್ಲಿ ಮಾಸ್ಕ್ ನಿರ್ಧಾರವಾಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಇನ್ನು ಮಾಸ್ಕ್ ಧರಿಸಲು ಆದೇಶ ಹೊರಬೀಳುತ್ತಾ, ಎಲ್ಲವೂ ಕೂಡ ಪ್ರಶ್ನೆ ಆಗೇ ಇರುವಂತದ್ದು. ನಾಳೆ ನಡೆಯುವಂತಹ ಮಹತ್ವದ ಮೀಟಿಂಗ್ ನ ಬಳಿಕವಾಗಿ ಏನೆಲ್ಲ ಮಾರ್ಗಸೂಚಿಗಳು ಬರುತ್ತೆ, ಏನಾದ್ರೂ ಟಫ್ ರೂಲ್ಸ್ ಹಾಕ್ತಾರಾ, ಎಲ್ಲಾ ಪ್ರಶ್ನೆಗಳು ಕೂಡ ಇರುವಂತದ್ದು. ಏರ್ಪೋರ್ಟ್ ಇನ್ನು ಬಸ್, ರೈಲು ನಿಲ್ದಾಣಗಳಲ್ಲಿ ಮಾಸ್ಕ್ ಕಡ್ಡಾಯ ಮಾಡ್ತಾರಾ, ಜ್ವರ, ಶೀತ, ನೆಗಡಿ ಬಂದ್ರೆ ಕೊರೋನಾ ಟೆಸ್ಟ್ ಮಾಡಿಸ್ಲೇಬೇಕಾ, ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವಾಗಿ ನಾಳೆ ನಡೆಯುವಂತಹ ಮಹತ್ವದ ಸಭೆಯ ನಂತರ, ಮೀಟಿಂಗ್ನ ನಂತರ ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗ್ತಾ ಹೋಗುತ್ತೆ. ಇದಕ್ಕಾಗಿಯೇ ನಾಳೆ ಕೊರೋನಾ ಏರಿಕೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮಹತ್ವದ ಮೀಟಿಂಗ್ ಅನ್ನ ಕೂಡ ಜಾರಿ ಮಾಡಲಾಗಿರುವಂತದ್ದು. ನಾಳೆ ಮಹತ್ವದ ಮೀಟಿಂಗ್ ಅನ್ನ ಏರ್ಪಡಿಸಲಾಗಿದೆ. ಆನಂತರವಾಗಿ ಮೀಟಿಂಗ್ ಆದಂತಹ ನಂತರ ಏನೆಲ್ಲ ಮಹತ್ವ ಅಥವಾ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು. ಕ್ರಿಸ್ಮಸ್ನಿಂದಲೇ ಎಲ್ಲಾ ರೂಲ್ಸ್ಗಳು ಕೂಡ ಜಾರಿಗೆ ಬರುತ್ತಾ, ಮಾಸ್ಕ್ ಹಾಕೊಳ್ಬೇಕು, ಸ್ಯಾನಿಟೈಸರ್ ಯೂಸ್ ಮಾಡಬೇಕು, ಹಿಂದೆ ಏನೆಲ್ಲ ಕೊರೋನಾ ವಿಚಾರದಲ್ಲಿ ನಾವು ಅನುಸರಿಸ್ತಾ ಇದ್ವಿ ಮಾರ್ಗಸೂಚಿಗಳನ್ನ, ಮತ್ತೆ ಅದನ್ನ ಅನುಸರಿಸಬೇಕಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇರುವಂತದ್ದು. ನಾಳೆ ನಡೆಯುವಂತಹ ಸಭೆಯಲ್ಲಿ ಮಾಸ್ಕ್ ನಿರ್ಧಾರ ಆಗತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಎಸ್, ನಾಳೆವರೆಗೂ ವೇಟ್ ಮಾಡಬೇಕು, ಏನೆಲ್ಲ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ.